ರಾಜ್ಯಗಳು ರಾಜ್ಯಗಳಲ್ಲಿ ಹಾರಲಿ ಗದ್ದೆಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲರೂ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲರೂ, ಕಿತ್ತುಳ ವದನವ ಬಿಡುವುದೇ ಇಲ್ಲ, ಕಿತ್ತುಳ ವದನವ ಬಿಡುವುದೇ ಇಲ್ಲ. ಗುರುವಾಯೋಗಿಯ ನೋಡಲ್ಲಿ, ಗುರುವಾಯೋಗಿಯ ನೋಡಲ್ಲಿ.
ತಪಸ್ಸು ಮಾಡಿದಂತ ಎಲ್ಲರಿಗೂ ಕೂಡ ಈ ವೇದಿಕೆ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಯಾವುದೇ ಕ್ಷೇತ್ರ ಆಗಲಿ. ಅದರಲ್ಲೂ ವಿಶೇಷವಾಗಿ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲರಿಗೂ ನಾನು, ನನಗಾಗಿ ಎಲ್ಲರೂ, ಈ ಒಂದು ಪ್ರಜಾಪ್ರಭುತ್ವದ ಒಂದು ಮೂಲ ಸಿದ್ಧಾಂತವನ್ನು ಇಟ್ಕೊಂಡು ಹೋದಾಗ ಮಾತ್ರ ಈ ಸಂಸ್ಥೆಯನ್ನ ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಇದೆ. ಸ್ವತಂತ್ರ ಪೂರ್ವದಿಂದ ಹಿಡಿದು, ಬ್ರಿಟಿಷರ ಕಾಲದಿಂದ ಹಿಡಿದು, ಮೈಸೂರು ಮಹಾರಾಜರ ಕಾಲದಿಂದ ಹಿಡಿದು, ಕರ್ನಾಟಕ ರಾಜ್ಯ ಆದ್ಮೇಲೆ, ಕರ್ನಾಟಕ ಆದ್ಮೇಲೆ ಮುಖ್ಯವಾದಂತಹ ಒಂದು ಪಾತ್ರ ನಮ್ಮ ಸಹಕಾರಿ ಕ್ಷೇತ್ರವನ್ನ ಮಾಡಿಕೊಂಡು ಬಂದಿರೋದು ನಮಗೆ ನಿಮಗೆ ಎಲ್ಲರೂ ಕೂಡ ಗೊತ್ತಂತ ವಿಚಾರ. ಇವತ್ತು ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಡೀ ನಮ್ಮ ದೇಶದಲ್ಲಿ ಸಹಕಾರಿಗಳ ಪ್ರಮಾಣ ಒಟ್ಟು ಭಾರತದ ವಲಯಗಳಲ್ಲಿ 8.5 ಲಕ್ಷಕ್ಕಿಂತ ಹೆಚ್ಚಿನ ಸಹಕಾರ ಸಂಘಗಳು ಪಾತ್ರವನ್ನು ನಿರ್ವಹಣೆಯನ್ನ ಮಾಡ್ತಾ ಇದೆ. ಅಂದ್ರೆ ಇಡೀ ಪ್ರಪಂಚದ ಸಹಕಾರಿ ಕ್ಷೇತ್ರ ಏನಿದೆ ಅದರಲ್ಲಿ 30% ಈ ಒಂದು ಸೇವೆಯನ್ನ, ಅಂದ್ರೆ ದೇಶದ ಪ್ರಪಂಚದ 100 ನಾವು ಪರ್ಸೆಂಟ್ ಸಹಕಾರಿ ಕ್ಷೇತ್ರಕ್ಕೆ ತೆಗೆದುಕೊಂಡ್ರೆ ಅದನ್ನು 30% ಈ ಸಹಕಾರಿ ವಲಯ ನಮ್ಮ ಭಾರತದಲ್ಲೇ ಇದೆ ಅಂತೇಳಿ ಅತ್ಯಂತ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದ್ರೆ ನಮ್ಮ ಟೋಟಲ್ 12 ಪಾಪ್ಯುಲೇಷನ್, ಇಡೀ ಪ್ರಪಂಚದ 12% ಪಾಪ್ಯುಲೇಷನ್ ಇವತ್ತು ಈ ಒಂದು ಸಾಮಾಂತರ ಪ್ರದೇಶದಲ್ಲಿ ಇವತ್ತು ತನ್ನ ಸಹಕಾರಿ ಕ್ಷೇತ್ರ ತನ್ನ ವ್ಯಾಪ್ತಿಯನ್ನ ಹೆಚ್ಚಿಗೆ ಮಾಡಿಕೊಂಡಿದೆ. ಹಾಗಾಗಿ ಅದ್ರ ಮುಖಾಂತರ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ವಿಶೇಷವಾಗಿ ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಸೇವೆಯನ್ನ ನಮ್ಮ ಸಹಕಾರಿ ಕ್ಷೇತ್ರ ಮಾಡ್ಕೊಂಡು ಬರ್ತಾ ಇದೆ. ಅತ್ಯಂತ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಹಿಂದೆ ನಮ್ಮ ಶಿವಮೊಗ್ಗದ ಸಹಕಾರಿ ಕ್ಷೇತ್ರ ತುಂಬಾ ಎತ್ತರ ಮಟ್ಟಕ್ಕೆ ಬೆಳೆದಾಗ ಅವನ್ನೆಲ್ಲ ಕರ್ಕೊಂಡು ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂತ ಯಡಿಯೂರಪ್ಪ ಸಾಹೇಬರನ್ನ ಭೇಟಿಯನ್ನ ಮಾಡಿದಾಗ ಅನೇಕ ಯೋಜನೆಗಳನ್ನ ನಮ್ಮ ಜಿಲ್ಲೆಗೆ ಸೀಮಿತ ಆಗದೆ ಇಡೀ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದು. ವಿಶೇಷವಾಗಿ ಮಾರ್ಕೆಟಿಂಗ್ ಫೆಡರೇಷನ್ಗೆ ಸುಮಾರು 700 ಕೋಟಿ ರೂಪಾಯಿಯನ್ನ ಆ ಸಂದರ್ಭದಲ್ಲಿ ಬಡ್ಡಿ ರಹಿತವಾದಂತಹ ಸಾಲವನ್ನ ಘನ ಸರ್ಕಾರ, ರಾಜ್ಯ ಸರ್ಕಾರ ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಕೊಡುವಂತ ಮುಖಾಂತರ ನಮ್ಮ ಸಹಕಾರಿ ಕ್ಷೇತ್ರಕ್ಕೆ ಶಕ್ತಿ ತುಂಬುವಂತ ಕಾರ್ಯ ಅವತ್ತಾಗಿದ್ದಿರ್ಬೋದು. ಮತ್ತು ವಿಶೇಷವಾಗಿ ಹಾಲಿಗೆ ಪ್ರೋತ್ಸಾಹಧನ, ಲಾಭ ದುಡ್ಡು ಬಿಟ್ಟು ಪ್ರೋತ್ಸಾಹಧನವನ್ನು ಕೊಡುವಂತ ಕಾರ್ಯಕ್ರಮವನ್ನ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಜಾರಿ ತಂದಿದ್ದಿರ್ಬೋದು. ಮತ್ತು ವಿಶೇಷವಾಗಿ ರೈತರಿಗೆ 0% ಬಡ್ಡಿ ದರದಲ್ಲಿ ಸಾಲ ಕೊಡುವಂತ ಕಾರ್ಯಕ್ರಮವನ್ನ ಜಾರಿ ತಂದಿದ್ದಿರ್ಬೋದು. ನೇತೃತ್ವದಲ್ಲಿ ಸಹಕಾರಿ ಕ್ಷೇತ್ರವನ್ನ ಮಂತ್ರಿಗಳನ್ನ ಅದಕ್ಕೆ ಡೆಪ್ಯೂಟ್ ಮಾಡಿ ಗೌರವ ಅಮಿತ್ ಶಾಜಿ ಅವರೇ ಇವತ್ತು ಸಹಕಾರಿ ಕ್ಷೇತ್ರದ ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ DBT online ವ್ಯವಸ್ಥೆಗಳ ಮುಖಾಂತರ ಕರಪ್ಷನ್ಸ್ಗಳನ್ನ ತಡೆ ಹಿಡಿಯಲಿಕ್ಕೆ ಆದ್ಯತೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಯಾವ ಸಂಸ್ಥೆಯಲ್ಲಿ ಭ್ರಷ್ಟಾಚಾರ ಇರಲ್ಲೋ ಆ ಕ್ಷೇತ್ರ ತುಂಬಾ ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಅನ್ನೋಕ್ಕೆ ಇವತ್ತು ನಮ್ಮ ಸಾಗರದ ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಬ್ಯಾಂಕ್ ಒಂದು ದೊಡ್ಡ ಒಂದು ಉದಾಹರಣೆ ಅಂತೇಳಿ ಇವತ್ತು ಅಭಿಮಾನದಿಂದ ಹೇಳ್ತಾ, ಈ ಸಂಸ್ಥೆ ಇಷ್ಟು ಎತ್ತರ ಮಟ್ಟಕ್ಕೆ ಬೆಳೆಯಲಿಕ್ಕೆ ಕಾರಣಕರ್ತರಾದಂತ ಮುಂಭಾಗದಲ್ಲಿರುವಂತಹ ಸದಸ್ಯರು ತಾವು. ಯಾಕೆಂದ್ರೆ ತಾವು ಇಟ್ಟಂತ ಹಣ, ತಾವು ತೆಗೆದುಕೊಂಡಂತ ಸಾಲ, ಈ ಎರಡರಿಂದಲೂ ನಡೆಯುವಂತ ಈ ಒಂದು ಸಂಸ್ಥೆ ಇವತ್ತು ಸಾವಿರಾರು ಕೋಟಿಯ ಒಂದು ವ್ಯವಹಾರವನ್ನ ಮಾಡ್ತಿದೆ ಅಂದ್ರೆ ಈ ಸಂಸ್ಥೆ ಇಲ್ಲಿ ವೇದಿಕೆ ಮುಂಭಾಗದಲ್ಲಿರುವಂತಹ ತಮ್ಮೆಲ್ಲರೊಂದು ಶ್ರಮದ ಒಂದು ಮುಷ್ಟಿನೂ ಕೂಡ ಈ ಸಂಸ್ಥೆಯ ಏಳಿಗೆಗೋಸ್ಕರ ಮುಟ್ಟಿದೆ ಅಂತ ಇವತ್ತು ಅಭಿಮಾನದಿಂದ ಹೇಳ್ತಾ.